kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ಕೇಳಿಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಕರಿಮೆಣಸು ಬೆಳೆಯನ್ನು ಬಾಧಿಸುವಂಥ ಮುಖ್ಯವಾದ ಕೀಟಪೀಡೆಗಳು ಮತ್ತು ಅವುಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಶಿವಮೊಗ್ಗದ ಇರುವಕ್ಕಿಯಲ್ಲಿರುವಂತಹ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯದ ಕೃಷಿ ಕೀಟಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಜಯಲಕ್ಷ್ಮಿ ನಾರಾಯಣ ಹೆಗ್ಡೆ ಅವರು. ನಮಸ್ಕಾರ ಡಾಕ್ಟರ್ ಜಯಲಕ್ಷ್ಮಿ ನಾರಾಯಣ ಹೆಗ್ಡೆ ಅವರೇ.
ನಮಸ್ಕಾರ ಸರ್.
ನಮ್ಮ ರೈತ ಬಾಂಧವರಿಗೆ ಈ ಕರಿಮೆಣಸನ್ನು ಬಾಧಿಸುವಂಥ ಮುಖ್ಯವಾದ ಕೀಟಪೀಡೆಗಳು ಯಾವ್ಯಾವು ಅಂತ ಒಂದು ಪರಿಚಯ ಮಾಡಿಕೊಡ್ತೀರಾ?
ನಮಸ್ಕಾರ, ಕಾಳುಮೆಣಸು ಬೆಳೆಗಾರರಿಗೆಲ್ಲ ನಮಸ್ಕಾರ. ಈ ಕಾಳುಮೆಣಸು ಅಥವಾ ಕರಿಮೆಣಸು ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ರೈತರು ಅತ್ಯಂತ ಆಸಕ್ತಿಯಿಂದ ಬೆಳೆಯುವ ಒಂದು ಪ್ರಮುಖವಾದ ಸಾಂಬಾರು ಬೆಳೆ ಇದು. ಕರಿಮೆಣಸು ನಮ್ಮ ದೇಶದ ರಫ್ತು ಮಾಡುತ್ತಿರುವ ಪ್ರಮುಖ ಸಾಂಬಾರು ಬೆಳೆಯಾಗಿದೆ. ಸಾಮಾನ್ಯವಾಗಿ ರಫ್ತಿನಲ್ಲಿ ಭಾರತದ ಪಾಲು ಎಷ್ಟಿದೆ ಅಂದ್ರೆ ಶೇಕಡ ಇಪ್ಪತ್ತೈದರಿಂದ ಮೂವತ್ತರಷ್ಟಿದೆ. ನಮ್ಮ ರಾಜ್ಯದಲ್ಲಿ ಕಾಳುಮೆಣಸನ್ನ ಸಾಮಾನ್ಯವಾಗಿ ಉತ್ತರ ಕನ್ನಡ, ಚಿಕ್ಕಮಗಳೂರು, ಮಲೆನಾಡು ಭಾಗಗಳಲ್ಲಿ ಬೆಳೆಯಲಾಗ್ತಾ ಇದೆ. ಈ ಬೆಳೆಯನ್ನ ರೈತರು ಆಸಕ್ತಿಯಿಂದ ಬೆಳೀತಾ ಇದ್ರು ಬೆಳೆಯ ವಿವಿಧ ಹಂತಗಳಲ್ಲಿ ಹಲವಾರು ಕೀಟಗಳು ಈ ಬೆಳೆನ ಬಾಧಿಸೋದ್ರಿಂದ ರೈತರು ಎಲ್ಲೋ ಒಂದು ಕಡೆ ಇಳುವರಿಯಲ್ಲಿ ಕಡಿತವನ್ನ ಕಾಣ್ತಾ ಇದ್ದಾರೆ. ಈ ಕಾಳುಮೆಣಸನ್ನ ಹಲವಾರು ಕೀಟಗಳು ಬಾಧಿಸ್ತಾ ಇದ್ದಾವೆ. ಅವುಗಳಲ್ಲಿ ಪ್ರಮುಖವಾದ ಕೀಟಗಳು ಏನಂದ್ರೆ, ಪ್ರಥಮವಾಗಿ ಎಲೆಗಂಟು ಥ್ರಿಪ್ಸ್ ಅಂತ ಹೇಳ್ತೀವಿ. ಈ ಮಾರ್ಜಿನಲ್ ಗಾಲ್ ಥ್ರಿಪ್ಸ್ ಅಂತ ಹೇಳ್ತಾರೆ ಇಂಗ್ಲಿಷ್ ಅಲ್ಲಿ. ಈ ಎಲೆಗಂಟು ಥ್ರಿಪ್ಸ್ ಸಾಮಾನ್ಯವಾಗಿ ಸಮುದ್ರ ಮಟ್ಟದ ಎತ್ತರದಲ್ಲಿರುವ ಪ್ರದೇಶಗಳಲ್ಲಿ ಮತ್ತು ಹೊಸ ಬಳ್ಳಿಗಳಲ್ಲಿ ಮತ್ತು ಮೈದಾನ ಪ್ರದೇಶಗಳ ಸಸಿ ಮಳೆಯಲ್ಲಿ ಕಂಡುಬರುತ್ತದೆ. ಈ ಎಲೆಗಂಟು ಥ್ರಿಪ್ಸ್ ಏನ್ ಥ್ರಿಪ್ಸ್ ಅಂತ ಹೇಳ್ತೀವಿ, ರೈತರು ಥ್ರಿಪ್ಸ್ ನುಸಿ ಅಂತ ಹೇಳ್ತಾರೆ. ಇದು ಅಪ್ಸರೆ ಮತ್ತು ಪ್ರೌಢ ಕೀಟಗಳು ತುಂಬಾ ಚಿಕ್ಕದಾಗಿರ್ತವೆ. ಪ್ರೌಢ ಈ ಥ್ರಿಪ್ಸ್ಗಳು ಆ ಎರಡೂವರೆಯಿಂದ ಮೂರು ಮಿಲಿಮೀಟರ್ ಉದ್ದ ಇರ್ತವೆ, ತುಂಬಾ ಚಿಕ್ಕದು, ಈ ಸಣ್ಣ ಹೇನ್ ತರ ಕಾಣಿಸ್ತವೆ. ಈ ಮರಿ ಹುಳುಗಳು ಅಥವಾ ಅಪ್ಸರೆ ಕೀಟಗಳು, ಅಪ್ಸರೆ ಥ್ರಿಪ್ಸ್ಗಳು ಹಾಲಿನ ಕೆನೆ ಬಿಳುಪು ಬಣ್ಣ ಹೊಂದಿರ್ತವೆ. ಈ ಒಂದು ಎಲೆಗಂಟು ಥ್ರಿಪ್ಸ್ ಅಂತ ಹೇಳ್ತೀವಲ್ಲ, ಇದರ ಹಾನಿಯ ಲಕ್ಷಣ ಏನಂದ್ರೆ, ಅಪ್ಸರೆ ಮತ್ತು ಪ್ರೌಢ ಥ್ರಿಪ್ಸ್ಗಳು ಎಲೆಯ ಅಂಚುಗಳಿಂದ ರಸವನ್ನ ಹೀರ್ತವೆ. ಸಾಮಾನ್ಯವಾಗಿ ಈ ಥ್ರಿಪ್ಸ್ ಅಂದ ತಕ್ಷಣ ಎಲೆಯ ಅಡಿಯಲ್ಲಿ ಮತ್ತು ಕೀಟಗಳ ರಸ ಹೀರ್ತವೆ ಅಂತ ನಾವೆಲ್ಲ ಬೆಳೆಗಳಲ್ಲೂ ಕೇಳ್ತೀವಿ. ಸಾಮಾನ್ಯವಾಗಿ ಈ ಒಂದು ಕಾಳು ಮೆಣಸು ಅಥವಾ ಕರಿಮೆಣಸಲ್ಲಿ ಈ ಕೀಟಗಳು ಎಲೆಯ ಅಂಚುಗಳಿಂದ ರಸವನ್ನ ಹೀರ್ತವೆ. ಇದರಿಂದ ಎಲೆಯ ಅಂಚುಗಳು ಕೆಳಮುಖವಾಗಿ ಹಾಗೂ ಒಳಮುಖವಾಗಿ ಒಂಥರ ಮುರುಟುಗೊಂಡು ಅಥವಾ ಸುರುಟುಗೊಂಡು ಆನಂತರ ಎಂತ ಅಂಚುಗಳಲ್ಲಿ ಎಲೆ ಗಂಟುಗಳು ಉಂಟಾಗ್ತವೆ. ಸಾಮಾನ್ಯವಾಗಿ ಕಾಳು ಮೆಣಸನ್ನ ಅಥವಾ ಕರಿಮೆಣಸಿನ ತೋಟಕ್ಕೆ ಹೋದ್ರೆ ಈ ಎಲೆಗಳೆಲ್ಲ ಒಂಥರ ಎಲೆಗಳ ತುದಿಗಳು ಮುರುಟುಕೊಂಡಾಗಿ ಒರಟು ಸುರುಟು ಸುರುಟುಕೊಂಡಾಗಿ ಆ ಒಂಥರ ವಿಕಾರಗೊಂಡಾಗಿ ಕಾಣಿಸ್ತವೆ. ಇದು ಥ್ರಿಪ್ಸ್ ಒಂದು ಬಾಧೆ. ಈ ನಂತರ ಏನಾಗ್ತವೆ ಅಂದ್ರೆ ಈ ಎಲೆಗಳೆಲ್ಲ ಸುಕ್ಕುಗಂಟ ಸುಕ್ಕು ತರ ಆಗ್ತವೆ, ನಂತರ ಮತ್ತೆ ಆಕಾರವನ್ನ ಕಳ್ಕೊಳ್ತವೆ. ಕೀಟದ ಬಾಧೆ ತೀವ್ರ ತೀವ್ರ ಆಯ್ತು ಅಂದ್ರೆ ಚಿಗುರು ಬಳ್ಳಿಗಳೆಲ್ಲ ಬೆಳವಣಿಗೆ ಕುಂಠಿತವಾಗ್ತವೆ. ಚಿಗುರನ್ನ ಮತ್ತು ಬಳ್ಳಿ ಎಲೆ ಬಳ್ಳಿಗಳನ್ನೆಲ್ಲ ಇದು ಬಾಧಿಸ್ತವೆ, ರಸ ಹೀರ್ತವೆ. ಸೊ ಬಳ್ಳಿಗಳ ಬೆಳವಣಿಗೆ ಕುಂಠಿತವಾಗ್ತವೆ. ಸಸಿ ಮಡಿಯಲ್ಲಿ ಬೆಳೆಸುವ ಕಾಂಡದ ತುಂಡುಗಳು ಸಾಮಾನ್ಯವಾಗಿ ಈ ಬಾಧೆಗೆ ಒಳಗಾಗೋದು ಜಾಸ್ತಿ. ಇದರ ನಿರ್ವಹಣೆ ಹೇಗ್ ಮಾಡೋದು ಅಂದ್ರೆ, ಶೇಕಡ ಐದರ ಬೇವಿನ ಬೀಜದ ಕಷಾಯ ಅಥವಾ ಪ್ರತಿ ಲೀಟರ್ ನೀರಿಗೆ ಬೇವಿನ ಆಧಾರಿತ ಕೀಟನಾಶಕವನ್ನ ಎರಡರಿಂದ ಮೂರು ಮಿಲಿ ಬೆರೆಸಿ ಸಿಂಪಡಿಸಬೇಕು ಪ್ರಥಮ ಹಂತದಲ್ಲಿ. ಬಾಧೆ ಅಕಸ್ಮಾತ್ ಜಾಸ್ತಿ ಆಯ್ತು ಅಂತ ಇಟ್ಕೊಳ್ಳಿ, ಆಗ ಒಂದು ಪಾಯಿಂಟ್ ಏಳು ಮಿಲಿ ಡೈಮಿಥೋಯೇಟ್ ಮೂವತ್ತು ಇಸಿ ಅಥವಾ ಎರಡು ಮಿಲಿ ಕ್ವಿನಾಲ್ಫಾಸ್ ಇಪ್ಪತ್ತೈದು ಇಸಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಆ ಒಂದು ದ್ರಾವಣವನ್ನ ಬಳ್ಳಿಗಳಲ್ಲಿ ಎಲ್ಲೆಲ್ಲಿ ಹೊಸ ಚಿಗುರು ಬರ್ತಾವೋ ಆ ಸಂದರ್ಭದಲ್ಲಿ ತೋಟದಲ್ಲಿ ಮತ್ತು ಸಸಿ ಮಳದಲ್ಲಿ ಸಿಂಪಡಿಸಬೇಕು. ಇನ್ನು ಇದಲ್ಲದೆ ಗಟ್ಟಿ ಶಲ್ಕ ಕೀಟ ಅಂತ ಹೇಳ್ತೀವಿ ಮತ್ತು ತೆಂಗು ಶಲ್ಕ ಕೀಟ ಅಂತ ಹೇಳ್ತೀವಿ. ಇದು ಇದು ಸಹ ರಸ ಹೀರೋ ಕೀಟ. ಈ ಶಲ್ಕ ಕೀಟಗಳು ಕರಿಮೆಣಸಿನ ಬೆಳವಣಿಗೆ ತೀವ್ರ ಸ್ವರೂಪದ ಹಾನಿಯನ್ನು ಉಂಟು ಮಾಡ್ತವೆ. ಸಾಮಾನ್ಯವಾಗಿ ಸಸಿ ಮಳೆಗಳಲ್ಲಿ ವಯಸ್ಸಾದ ಸಸಿಗಳು ಸಹ ಕಂಡು ಬರ್ತವೆ. ಇದು ರಸ ಹೀರೋ ಕೀಟ. ಇದರ ಹಾನಿಯ ಲಕ್ಷಣಗಳೇನಪ್ಪಾ ಅಂದ್ರೆ, ಈ ಶಲ್ಕ ಕೀಟ ನೀವು ಆ ಎಲೆ ಬಳಲೆಲ್ಲ ಮುಟ್ಟಿದ ತಕ್ಷಣ ಒಂಥರ ಕೈಗೆ ಅಂಟುಕೊಂಡಾಗಿರ್ತವೆ, ಆ ತರ ಇರ್ತವೆ. ಸೊ ಹಾನಿಯ ಲಕ್ಷಣಗಳು ಏನಂದ್ರೆ, ಶಲ್ಕ ಕೀಟಗಳು ಒಂದೇ ಕಡೆ ಸಾಮಾನ್ಯವಾಗಿ ಶಾಶ್ವತ ಒಂದೇ ಕಡೆ ಸಸ್ಯದ ಭಾಗಗಳಿಗೆ ಅಂಟುಕೊಂಡು ಕಾಂಡ, ಎಲೆ ಮತ್ತು ಹಣ್ಣುಗಳ ಮೇಲೆ ಹೊರ ಪೊರೆಯಂತೆ ಕಂಡು ಬರ್ತವೆ. ಇವು ಸಸ್ಯದ ವಿವಿಧ ಭಾಗಗಳಿಂದ ರಸವನ್ನ ಹೀರಿ ಆ ಭಾಗಗಳೆಲ್ಲ ಹಳದಿ ಬಣ್ಣಕ್ಕೆ ತಿರುಗೋ ತರ ಮಾಡಿ ಕ್ರಮೇಣವಾಗಿ ಆ ಭಾಗಗಳು ಸೊರಗಿ ಹೋಗ್ತವೆ. ಬಾಧೆ ಹೆಚ್ಚಾದ ಸಂದರ್ಭದಲ್ಲಿ ಬಾಧೆಗೊಳಗಾದ ಬಳ್ಳಿಯ ಭಾಗಗಳು ಕ್ರಮೇಣವಾಗಿ ಒಣಗುತ್ತವೆ. ಈ ಕೀಟದ ಬಾಧೆಯು ಮುಂಗಾರು ಕಳೆದ ನಂತರ ಅಥವಾ ಬೇಸಿಗೆಯ ಅವಧಿಯಲ್ಲಿ ಸಾಮಾನ್ಯವಾಗಿ ಜಾಸ್ತಿ. ಈ ರಸ ಹೀರೋ ಕೀಟ ಅದು ಥ್ರಿಪ್ಸ್ ನುಸಿ ಇರ್ಬೋದು ಅಥವಾ ಹಿಟ್ಟು ತಿಗಣೆ ಇರ್ಬೋದು ಅಥವಾ ಶಲ್ಕ ಕೀಟ ಇರ್ಬೋದು, ಪ್ರತಿಯೊಂದು ರಸ ಹೀರೋ ಕೀಟಗಳು ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ಜಾಸ್ತಿ. ಈ ಕೀಟದ ನಿರ್ವಹಣೆಯು ಸಹ ನಾನೀಗೇನು ಎಲೆಗಂಟು ಥ್ರಿಪ್ಸ್ ಹೇಳ್ದಲ್ಲ ಅದೇ ತರ ನಿರ್ವಹಣೆ ಮಾಡ್ಬೋದು. ಕೀಟದ ಬಾಧೆ ಕಂಡು ಬರುವ ಭಾಗಗಳನ್ನ ಸಾಮಾನ್ಯವಾಗಿ ಚಿವುಟಿ ಆ ಕೀಟದ ಸಹಿತ ನಾಶ ಮಾಡಬೇಕು. ಆಮೇಲೆ ಬಾಧೆ ಕಡಿಮೆ ಅಂತ ಅಂದ್ಕೊಳ್ಳಿ, ಆಗ ಶೇಕಡ ಐದರ ಬೇವಿನ ಬೀಜದ ಕಷಾಯ ಅಥವಾ ಪ್ರತಿ ಲೀಟರ್ ನೀರಿಗೆ ಎರಡರಿಂದ ಮೂರು ಮಿಲಿ ಬೇವಿನ ಆಧಾರಿತ ಕೀಟನಾಶಕವನ್ನು ಬೆರೆಸಿ ಸಿಂಪಡಿಸಬೇಕು. ಬಾಧೆ ಜಾಸ್ತಿ ಆಯ್ತು ಅಂತ ಇಟ್ಕೊಳ್ಳಿ, ಆಗ ಶೇಕಡ ಒಂದು ಪಾಯಿಂಟ್ ಏಳು ಮಿಲಿ ಡೈಮಿಥೋಯೇಟ್ ಮೂವತ್ತು ಇಸಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಅಥವಾ ಫಿನಾಲ್ಫಾಸ್ ಎರಡು ಮಿಲಿ ಇಪ್ಪತ್ತೈದು ಇಸಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಇನ್ನು ನಾನು ಪ್ರತಿ ಸಲ ಶೇಕಡ ಐದರ ಬೇವಿನ ಬೀಜದ ಕಷಾಯ ಅಂತ ಹೇಳ್ತೀನಿ. ಸೊ ಶೇಕಡ ಐದರ ಬೇವಿನ ಬೀಜದ ಕಷಾಯ ಹೆಂಗ್ ತಯಾರು ಮಾಡೋದು ಅನ್ನೋದು ರೈತರಿಗೆ ಕೆಲವರಿಗೆ ಗೊತ್ತಿರ್ಲಿಕ್ಕಿಲ್ಲ. ಏನ್ ಮಾಡ್ಬೇಕು ಅಂದ್ರೆ ಐವತ್ತು ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಬೇವಿನ ಬೀಜ ತಗೋಬೇಕು. ಐವತ್ತು ಗ್ರಾಮ್ ಬೇವಿನ ಬೀಜದಂತೆ ಪ್ರತಿ ಲೀಟರ್ ನೀರಿಗೆ ತಗೊಂಡು ಆ ಬೀಜವನ್ನು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಜಜ್ಜಬೇಕು. ಹೊರಗಿನ ಒಂದು ಬೂದೆ ಆಕಾರದ ಒಂದು ಸಿಪ್ಪೆ ಬಿಟ್ಕೊಳ್ಳುತ್ತೆ, ಒಳಗಡೆ ಕಂದು ಬಣ್ಣದ ಬೀಜ ಇರುತ್ತೆ. ಆ ಬೀಜನ ಚೆನ್ನಾಗಿ ಜಜ್ಬಿಟ್ಟು ಪೌಡರ್ ತರ ಮಾಡ್ಬೇಕು. ಅದನ್ನ ಒಂದು ತೆಳ್ಳಗಿನ ಕಾಟನ್ ಬಟ್ಟೆಯಲ್ಲಿ ಗಂಟು ಕಟ್ಟಿ ನೀರಲ್ಲಿ ಒಂದು ಹನ್ನೆರಡರಿಂದ ಹದಿನೆಂಟು ತಾಸು ನೆನೆ ಹಾಕ್ಬೇಕು. ಆಮೇಲೆ ಹದಿನೆಂಟು ತಾಸು ಆದ್ಮೇಲೆ ಆ ಗಂಟನ್ನ ಚೆನ್ನಾಗಿ ಕೈಯಲ್ಲಿ ಹಿಂಡ್ಬೇಕು. ಹಿಂಡ್ಬಿಟ್ಟು ಅದಕ್ಕೆ ಬೇವಿನ ಬೀಜದ ಕಷಾಯ ಅಂತ ಹೇಳ್ತೀವಿ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಅಂಟಿನ ದ್ರಾವಣನ ಎರಡು ಎಂ ಎಲ್ ಅಥವಾ ಎರಡು ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ನಾವು ಸಿಂಪಡಣೆ ಮಾಡ್ಬೇಕು. ಇದು ಶೇಕಡ ಐದರ ಬೇವಿನ ಬೀಜದ ಕಷಾಯ ತಯಾರಿಸುವ ವಿಧಾನ. ಈಗ ಇದಲ್ದೇನೆ ಹಿಟ್ಟು ತಿಗಣೆ ಅಂತ ಒಂದು ಬಾಧೆ ಇದೆ. ಹಿಟ್ಟು ತಿಗಣೆ ಏನ್ ಮಾಡ್ತವೆ ಅಂದ್ರೆ ಅಪ್ಸರೆ ಮತ್ತು ಪ್ರೌಢ ತಿಗಣೆಗಳು ಗಿಡಗಳ ಎಳೆಯ ಭಾಗಗಳಿಂದ ರಸವನ್ನ ಹೀರ್ತವೆ. ಈ ಹಿಟ್ಟು ತಿಗಣೆ ಗೊತ್ತಿರ್ಬೇಕು, ಬೆಳ್ಳಗಿರ್ತವೆ, ಒಂಥರ ಕಾಟನ್ ತರ ಕಾಣಿಸ್ತವೆ, ಕೈ ಮುಟ್ಟಿದ್ರೆ ನಮ್ಮ ಕೈಗೆಲ್ಲ ಅಂಟ್ಕೊಳ್ತವೆ. ಇದು ಒಂದು ರಸ ಹೀರೋ ಕೀಟ. ಅಪ್ಸರೆ ಮತ್ತು ಪ್ರೌಢ ತಿಗಣೆಗಳು ಎಲ್ಲೆಲ್ಲಿ ಎಳೆ ಭಾಗ ಇರ್ತೋ ಅಲ್ಲಿಂದ ರಸವನ್ನ ಹೀರ್ತವೆ. ಇದರಿಂದ ಗಿಡಗಳು ಕ್ರಮೇಣವಾಗಿ ಹಳದಿಯಾಗಿ ಎಲೆಗಳೆಲ್ಲ ಉದುರ್ತವೆ ಮತ್ತು ಎಲೆಗಳೆಲ್ಲ ಮುದುರ್ಕೊಂಡಿರ್ತವೆ. ಸೊ ಇದನ್ನ ಹಾನಿಯ ಲಕ್ಷಣಗಳು ಏನಂದ್ರೆ ಸಾಮಾನ್ಯವಾಗಿ ಎಲೆ ಎಲ್ಲ ಒಂಥರ ಹಳದಿಯಾಗಿರುತ್ತೆ ಅಂತ. ಈ ಒಂದು ಹಿಟ್ಟು ತಿಗಣೆ ಬಾಧೆ ಎಲ್ಲಿ ಕಂಡು ಬರುತ್ತೋ ಅದಕ್ಕೂ ಸಹ ನಾವು ನಾನೀಗೇನು ಥ್ರಿಪ್ಸ್ ನುಸಿ ಹೇಳಿದೆ ಅಥವಾ ಶಲ್ಕ ಕೀಟ ಹೇಳಿದೆ, ಅದೇ ಒಂದು ಹತೋಟಿ ಕ್ರಮ ನಾವು ಅನುಸರಿಸ್ಬೋದು. ಈ ಹಿಟ್ಟು ತಿಗಣೆ ಜೊತೆಗೆ ಬೇರು ಹಿಟ್ಟು ತಿಗಣೆ ಅಂತ ಒಂದಿದೆ. ಈ ಬೇರು ಹಿಟ್ಟು ತಿಗಣೆ ಏನ್ ಮಾಡ್ತವೆ ಅಂದ್ರೆ ಅಪ್ಸರೆ ಮತ್ತು ಪ್ರೌಢ ತಿಗಣೆಗಳು ಬೇರಿನಿಂದ ಹಾಗೂ ಕಾಂಡಗಳ ಬುಡದಲ್ಲಿ ರಸವನ್ನು ಇರ್ತವೆ. ಸಾಮಾನ್ಯವಾಗಿ ಇದು ಬೇರಲ್ಲಿ ಹೋಗಿ ರಸವನ್ನು ಇರ್ತವೆ. ಸಾಮಾನ್ಯವಾಗಿ ಹಿಟ್ಟು ತಿಗಣೆ ಅಂದ್ರೆ ಎಲೆಗಳಲ್ಲಿ ಕಾಂಡಗಳು ನೋಡ್ತೀವಿ. ಇದು ಇನ್ನೊಂದು ಬೇರು ಹಿಟ್ಟು ತಿಗಣೆ ಅಂತಾನೆ ಇದೆ. ಸೊ ಅಪ್ಸರೆ ಮತ್ತು ಪ್ರೌಢ ತಿಗಣೆಗಳು ಬೇರಿನಿಂದ ಹಾಗೂ ಕಾಂಡಗಳ ಬುಡಭಾಗದಲ್ಲಿ ರಸವನ್ನ ಹೀರ್ತವೆ. ಇದರಿಂದ ಗಿಡಗಳು ಹಳದಿಯಾಗಿ ಎಲೆಗಳು ಉದುರ್ತವೆ ಮತ್ತು ಎಲೆಗಳು ಮುದುಡ್ತವೆ. ಇನ್ನೊಂದು ತಿಗಣೆ ಇದೆ, ಬೂಸ್ಟ್ ತಿಗಣೆ ಅಂತ.
ಅದ್ರ ಅದು ಸಹ ಅಪ್ಸರೆ ಹುಳು ಮತ್ತು ಪ್ರೌಢ ಕೀಟಗಳು ಸಸ್ಯದ ರಸ ಹೀರಿ ಬಳ್ಳಿಗೆ ಹಾನಿ ಮಾಡ್ತವೆ. ಇದು ಕೇರಳ ಮತ್ತು ಕರ್ನಾಟಕದ ಕೆಲವು ಭಾಗಗಳಲ್ಲಿ ತೀವ್ರ ಸ್ವರೂಪದ ಹಾನಿಯನ್ನ ಉಂಟು ಮಾಡುವ ಒಂದು ಬೂಸ್ಟ್ ತಿಗಣೆ. ಈ ಮೂರು ತಿಗಣೆ, ಹಿಟ್ಟು ತಿಗಣೆ ಇರ್ಬೋದು, ಬೇರು ಹಿಟ್ಟು ತಿಗಣೆ ಇರ್ಬೋದು, ಬೂಸ್ಟ್ ತಿಗಣೆ ಇರ್ಬೋದು, ಬೇರೆ ಬೇರೆ ಜಾತಿಯವು ಇವು. ಇದರ ನಿರ್ವಹಣೆ ಹೇಗ್ ಮಾಡೋದು ಅಂದ್ರೆ ಶೇಕಡ ಐದರ ಬೇವಿನ ಬೀಜದ ಕಷಾಯ ಅಥವಾ ಬೇವಿನ ಆಧಾರಿತ ಕೀಟನಾಶಕಗಳನ್ನ ಎರಡರಿಂದ ಮೂರು ಮಿಲಿ ಪ್ರತಿ ಲೀಟರ್ ನೀರಿಗೆ ಸಿಂಪಡಿಸಬೇಕು. ಯಾವಾಗ ಅಂದ್ರೆ ಪ್ರಾರಂಭದ ಹಂತದಲ್ಲಿ ಮಾತ್ರ ನಮ್ಗೆ ಈ ಹಿಟ್ಟು ತಿಗಣೆ ಹಾವಳಿ ಕಾಣ್ತು ಅಂದ್ರೆ ಹಂಗ್ ಮಾಡ್ಬೇಕು. ಎರಡು ಗ್ರಾಮ್ ಲೆಕ್ಯಾಸಿನಿಮ್ ಲೆಕ್ಯಾನಿ ಶಿಲೀಂಧ್ರವನ್ನ ಪ್ರತಿ ಲೀಟರ್ ನೀರಿಗೆ ಬೇರ್ಪಡಿಸಬಹುದು. ಮತ್ತು ಜಾಸ್ತಿ ಆಯ್ತು ಅಂದ್ರೆ ಒಂದು ಪಾಯಿಂಟ್ ಏಳು ಮಿಲಿ ಮೂವತ್ತು ಇಸಿ ಅಥವಾ ಎರಡು ಮಿಲಿ ಕ್ವಿನಾಲ್ಫಾಸ್ ಇಪ್ಪತ್ತೈದು ಇಸಿನ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಈ ದ್ರಾವಣವನ್ನ ಬಳ್ಳಿಗಳಲ್ಲಿ ಹೊಸ ಚಿಗುರು ಬರುವ ಸಂದರ್ಭದಲ್ಲಿ ತೋಟ ಮತ್ತು ಸಸಿ ಮಡಿಗಳಲ್ಲಿ ಸಿಂಪಡಿಸುವುದು. ಈ ಒಂದು ಎಲೆಗಂಟು ತಿತ್ತಿರ್ಬೋದು, ಗಟ್ಟಿ ಶಿಲ್ಕ ಕೀಟ ಇರ್ಬೋದು, ಹಿಟ್ಟು ತಿಗಣೆ ಇರ್ಬೋದು, ಈ ಮೂರು ಒಂದು ಕೀಟಗಳು ರಸ ಹೀರೋ ಕೀಟಗಳಾಗಿದ್ದು ಇವಕ್ಕೆ ಈ ನಿರ್ವಹಣಾ ಕ್ರಮ ಒಂದೇ ಆಗಿರ್ತವೆ. ಬಟ್ ರೈತರು ಸಕಾಲದಲ್ಲಿ ಸರಿಯಾಗಿ ನಿರ್ವಹಣೆಯನ್ನ. ಇನ್ನು ಇನ್ನೊಂದು ಪ್ರಮುಖವಾದ ಕೀಟ ನಮ್ಮ ಕರಿಮೆಣಸನ್ನ ಬಾಧಿಸೋದು ಯಾವುದು ಅಂದ್ರೆ ಕಾಳು ಮೆಣಸಿನ ಪೊಳ್ಳು ದುಂಬಿ ಅಂತ ಹೇಳ್ತೀವಿ. ಇದು ಕಾಳು ಮೆಣಸಿನ ಸ್ವಲ್ಪ ವಿನಾಶಕಾರ ಕೀಟ, ತುಂಬಾ ಹಾನಿಕಾರಕ ಕೀಟ ಇದು. ಮೈದಾನ ಪ್ರದೇಶ ಮತ್ತು ಸಮುದ್ರ ಮಟ್ಟದಿಂದ ಸಾಮಾನ್ಯವಾಗಿ ಮುನ್ನೂರು ಮೀಟರ್ಗಿಂತ ಕಡಿಮೆ ಎತ್ತರದ ಪ್ರದೇಶಗಳಲ್ಲಿ ಇದು ಬಾಧೆ ಜಾಸ್ತಿ ಇರ್ತವೆ. ಪ್ರೌಢ ಕೀಟ ಸಾಮಾನ್ಯವಾಗಿ ಕಪ್ಪು ಬಣ್ಣದ ಸುಮಾರು ಎರಡೂವರೆ ಮಿಲಿಮೀಟರ್ ಉದ್ದದ ಸಣ್ಣ ದುಂಬಿಯಾಗಿರ್ತವೆ, ಸಣ್ಣದೇ ಇರ್ತವೆ. ತಲೆ ಮತ್ತು ಬೆನ್ನಿನ ಭಾಗವು ಹಳದಿ ಮಿಶ್ರಿತ ಕಂದು ಬಣ್ಣ ಹೊಂದಿರ್ತವೆ. ಮುಂದಿನ ರೆಕ್ಕೆಗಳು ಸಾಮಾನ್ಯವಾಗಿ ಕಪ್ಪು ಬಣ್ಣದಿರ್ತವೆ. ಪೂರ್ಣ ಪ್ರಮಾಣದಲ್ಲಿ ಬೆಳವಣಿಗೆ ಹೊಂದಿದ ಮರಿ ಹುಳುಗಳು ಸಾಮಾನ್ಯವಾಗಿ ಕೆನೆ ಬಿಳಿ ಬಣ್ಣ ಹೊಂದಿರ್ತವೆ, ಸುಮಾರು ಐದು ಮಿಲಿಮೀಟರ್ ಉದ್ದವಿರ್ತವೆ. ಪ್ರೌಢ ದುಂಬಿಯು ಸಾಮಾನ್ಯವಾಗಿ ಚಿಗುರು ಎಲೆಗಳನ್ನ ಹಾಗೂ ಹೂಗೊಂಚುಗಳನ್ನ ತಿಂದು ಹಾನಿ ಮಾಡ್ತವೆ. ಹೆಣ್ಣು ದುಂಬಿಯು ಹೂಗೊಂಚಲು ಮತ್ತು ಹಣ್ಣುಗಳಲ್ಲಿ ಮೊಟ್ಟೆ ಇಡ್ತವೆ. ಈ ಒಂದು ಕಾಳುಮೆಣಸಿನ ಪೊಳ್ಳು ದುಂಬಿಯ ಹಾನಿ ಲಕ್ಷಣಗಳೇನೆಂದ್ರೆ ಮರಿ ಹುಳುಗಳು ಮತ್ತು ಪ್ರೌಢ ದುಂಬಿಗಳು ಎಲೆ ಕವಲುಗಳ ರೆಂಬೆಗಳು, ಕುಡಿಗಳು ಮತ್ತು ಕಾಳಿನ ಗೊಂಚಲುಗಳನ್ನ ತಿಂದು ಸಾಮಾನ್ಯವಾಗಿ ನಾಶ ಮಾಡ್ತವೆ. ಕಾಳಿನ ಗೊಂಚಿನಲ್ಲಿ ಕಪ್ಪು ಚುಕ್ಕೆಗಳು ಮತ್ತು ಒಣ ಕಾಳಿನ ಮೇಲೆ ಸಣ್ಣ ರಂಧ್ರಗಳನ್ನ ಈ ಒಂದು ಬಾಧೆ ಇದ್ದ ಒಂದು ಬೆಳೆಗಳಲ್ಲಿ ಕಂಡು ಬರ್ತವೆ. ಈ ಕಾಳುಗಳು ಒಂಥರ ಪೊಳ್ಳಾಗ್ತವೆ. ಅದಕ್ಕೆ ಏನ್ ಹೇಳ್ತೀವಿ ಅಂದ್ರೆ ಕಾಳು ಮೆಣಸಿನ ಪೊಳ್ಳು ದುಂಬಿ ಅಂತ ಹೇಳ್ತೀವಿ. ಯಾಕಂದ್ರೆ ಈ ಒಂದು ದುಂಬಿ ಎಲ್ಲೆಲ್ಲಿ ಬಾಧೆ ಮಾಡ್ತಾವೋ ಅಲ್ಲಿ ಕಾಳೆಲ್ಲ ಪೊಳ್ಳು, ಸಣ್ಣ ರಂಧ್ರ ಇದ್ದು ಪೊಳ್ಳಾಗ್ತವೆ. ಮರಿ ಹುಳುಗಳು ಹೂಗೊಂಚಲನ್ನು ಕೊರೆದು ಒಳಭಾಗದ ಅಂಗಾಂಶಗಳನ್ನು ತಿನ್ನೋದ್ರಿಂದ ಅವು ಕಪ್ಪು ಬಣ್ಣಕ್ಕೆ ತಿರುಗಿ ಕ್ರಮೇಣವಾಗಿ ಕೊಳೆಯಲಿಕ್ಕೆ ಪ್ರಾರಂಭವಾಗ್ತವೆ. ಕೀಟದ ಬಾಧೆಗಳಾದ ಹಣ್ಣುಗಳು ಸಹ ಕಪ್ಪು ಬಣ್ಣಕ್ಕೆ ತಿರುಗುತ್ತವೆ. ಅದನ್ನ ಮೇಲೆ ಸ್ವಲ್ಪ ಪ್ರೆಸ್ ಮಾಡಿದಾಗ ಒತ್ತಿದಾಗ ಪುಡಿ ಪುಡಿಯಾಗಿರ್ತವೆ. ಮತ್ತು ಕೀಟದ ಬಾಧೆಗಳಾದ ಹಣ್ಣುಗಳು ಸಹ ಟೊಳ್ಳಾಗಿರ್ತವೆ. ಆಮೇಲೆ ತೋಟಗಳಲ್ಲಿ ಹೆಚ್ಚು ನೆರಳಿರುವ ಪ್ರದೇಶಗಳಲ್ಲಿ ಈ ಕೀಟದ ಬಾಧೆ ಸಾಮಾನ್ಯವಾಗಿ ಹೆಚ್ಚಾಗಿ ಕಂಡು ಬರ್ತವೆ. ಆಮೇಲೆ ತೋಟದಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಕೀಟಗಳ ಸಂಖ್ಯೆ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಕಂಡು ಬರ್ತವೆ. ಹೊಸ ಎಲೆಗಳಲ್ಲಿ ದೊಡ್ಡ ರಂಧ್ರಗಳು ಸಾಮಾನ್ಯವಾಗಿ ಜೂನ್ ತಿಂಗಳಲ್ಲಿ ಕಂಡು ಬರ್ತವೆ. ಇದು ಹಾನಿಯ ಲಕ್ಷಣಗಳು. ಈ ಸಾಮಾನ್ಯವಾಗಿ ರಂಧ್ರ ಎಲ್ಲೆಲ್ಲಿ ಹಾನಿ ಇರ್ತವೋ ಅಲ್ಲಿ ರಂಧ್ರಗಳಿರ್ತವೆ ಮತ್ತು ಭಾಗ ಪೊಳ್ಳ ಇರೋದ್ರಿಂದ ಇದನ್ನ ಕಾಳು ಮೆಣಸಿನ ಪೊಳ್ಳು ದುಂಬಿ ಅಂತ ಹೇಳ್ತೀವಿ. ಇದನ್ನ ನಿರ್ವಹಣೆ ಹೇಗೆ ಮಾಡೋದಂದ್ರೆ ಕಾಳು ಮೆಣಸನ್ನ ಸಮುದ್ರ ಮಟ್ಟದಿಂದ ಸಾಮಾನ್ಯವಾಗಿ ಮೂರ್ ಸಾವಿರದಿಂದ ನಾಲ್ಕು ಸಾವಿರ ಅಡಿ ಎತ್ತರ ಬೆಳೆಯೋದು ತುಂಬಾ ಒಳ್ಳೇದು. ಯಾಕಂದ್ರೆ ಕೊನೆಯ ಒಂದು ಹಂತದಲ್ಲಿ ಇದ್ರ ಬಾಧೆ ಜಾಸ್ತಿ ಇರ್ತವೆ. ಈ ಸ ನಿರೋಧಕ ತಳಿಗಳಾದ ಕರಿಮುಂಡ, ಪಣಿಯೂರು ಐದು ಸಾಮಾನ್ಯವಾಗಿ ಬಳಸಬೇಕು. ಆಮೇಲೆ ಭೂಮಿಯನ್ನ ಉಳುಮೆ ಮಾಡಿ ಮರಿ ಮತ್ತು ಕೋಶಗಳನ್ನ ಸಾಯಿಸಬೇಕು. ಯಾಕಂದ್ರೆ ಮರಿ ಮತ್ತು ಕೋಶಗಳು ಭೂಮಿಯಲ್ಲಿ ಇರ್ತವೆ, ಸೊ ಅಲ್ಲಿ ಅಡಗಿಕೊಂಡಿರ್ತವೆ. ಸಮ ಚೆನ್ನಾಗಿ ಉಳುಮೆ ಮಾಡೋದ್ರಿಂದ ನಾವು ಅದನ್ನು ಸಾಯಿಸ್ಬೋದು. ಮತ್ತು ಮಳೆಗಾಲದ ಮುಂಚೆ ನೆರಳು ಗಿಡಗಳ ಹೆಚ್ಚುವರಿ ಅನಗತ್ಯ ರೆಂಬೆಗಳನ್ನ ಕತ್ತರಿಸಬೇಕು. ಎಲ್ಲೆಲ್ಲಿ ನೆರಳು ಗಿಡ ಇರ್ತಾವೋ ಅಲ್ಲಿ ಅನಗತ್ಯ ರೆಂಬೆಗಳಿದ್ದವನ್ನ ಕಟ್ ಮಾಡಿ ನೆರಳನ್ನ ನಿಯಂತ್ರಣ ಮಾಡಬೇಕು. ಆಮೇಲೆ ತೋಟದಲ್ಲಿ ನೆರಳನ್ನು ನಿಯಂತ್ರಿಸಿದ ಕೀಟಗಳ ಸಂಖ್ಯೆ ಸಾಕಷ್ಟು ಕಡಿಮೆ ಆಗ್ತವೆ. ಬಾಧೆ ಕಡಿಮೆ ಇತ್ತು ಅಂತ ಇಟ್ಕೊಳ್ಳಿ, ಆಗ ಶೇಕಡ ಐದರ ಬೇವಿನ ಬೀಜದ ಕಷಾಯ ಅಥವಾ ಪ್ರತಿ ಲೀಟರ್ ನೀರಿಗೆ ಬೇವಿನ ಆಧಾರಿತ ಕೀಟನಾಶಕವನ್ನ ಎರಡರಿಂದ ಮೂರು ಮಿಲಿ ಕೀಟನಾಶಕವನ್ನು ಬೆರೆಸಿ ಸಿಂಪಡಿಸಬೇಕು. ಈಗ ಅಜಾಡರೆಕ್ಟಿನ್ ಟೆನ್ ತೌಸಂಡ್ ಪಿ ಪಿ ಎಂ ಇರ್ಬೋದು, ಅಥವಾ ಬೇವಿನ ಆಧಾರಿತ ಕೀಟನಾಶಕ ಹಲವಾರು ಇದೆ, ನಿಂಬಿಸೆರಿನ್ ಇದೆ, ಲಿಮೆಡಾಲ್ ಇದೆ, ಹಲವಾರು ಬೇವಿನ ಆಧಾರಿತ ಕೀಟನಾಶಕಗಳಿದೆ. ಅದನ್ನ ಎರಡರಿಂದ ಮೂರು ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಇನ್ನು ಜೂನ್, ಜುಲೈ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರತಿ ಲೀಟರ್ ನೀರಿಗೆ ಎರಡು ಮಿಲಿ ಕ್ವಿನಾಲ್ಫಾಸ್ ಇಪ್ಪತ್ತೈದು ಇಸಿ ಬೆರೆಸಿ ತಯಾರಿಸಿದ ದ್ರಾವಣವನ್ನ ಮತ್ತು ಅಲ್ಲಿ ಬೇವಿನ ಕೀಟನಾಶಕವನ್ನ ಆಗಸ್ಟ್, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ನಲ್ಲಿ ಈಗ ಸಿಂಪಡಿಸಬೇಕು. ಏನಂದ್ರೆ ಬಾಧೆ ಕಡಿಮೆ ಇತ್ತು ಅಂತ ಆದ್ರೆ ಬೇವಿನ ಆಧಾರಿತ ಕೀಟನಾಶಕವನ್ನ ಅಥವಾ ಬೇವಿನ ಬೀಜದ ಕಷಾಯವನ್ನ ಸಿಂಪಡಿಸಬೇಕು. ಬಾಧೆ ಜಾಸ್ತಿ ಆಯ್ತು ಅಂದ್ರೆ ಎರಡು ಮಿಲಿ ಕ್ವಿನಾಲ್ಫಾಸ್ ಇಪ್ಪತ್ತೈದು ಇಸಿಯನ್ನ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಅಥವಾ ಒಂದು ಪಾಯಿಂಟ್ ಏಳು ಮಿಲಿ ಡೈಮಿಥೋಯೇಟ್ ಮೂವತ್ತು ಇಸಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಎಲ್ಲೆಲ್ಲಿ ಬಳ್ಳಿಗಳಲ್ಲಿ ಹೊಸ ಚಿಗುರು ಬರ್ತಾವೋ ಅಂತ ಒಂದು ಬಳ್ಳಿಗಳಲ್ಲಿ ತೋಟ ಮತ್ತು ಸಸ್ಯಗಳಲ್ಲಿ ಸಿಂಪಡಿಸಬಹುದು. ಮತ್ತು ಮಣ್ಣನ್ನು ಸಡಿಲಿಸಿ ಎಕರೆಗೆ ಒಂದು ಹತ್ತು ಕೆಜಿ ಕ್ವಿನಾಲ್ಫಾಸ್ ಅನ್ನ ಒನ್ ಪಾಯಿಂಟ್ ಫೈವ್ ಡಿ ಸಿ ಅನ್ನ ಹಾಕ್ಬೇಕು. ಇದರಿಂದ ಏನಾಗುತ್ತೆ ಅಂದ್ರೆ ಈ ಎಲೆ ಭೂಮಿಯಲ್ಲಿ ಎಲ್ಲಿ ಕೋಶಗಳು ಅಡ್ಕೊಂಡಿರ್ತಾವೋ ಅದನ್ನ ಸಾಯಿಸ್ಲಿಕ್ಕೆ ಸಹಾಯ ಆಗುತ್ತೆ. ಇನ್ನು ಇದರ ಇದಲ್ದೇನೆ ತುದಿ ಕಾಂಡ ಕೊರಕ ಅಂತ ಒಂದು ಕೀಟ ಇದೆ. ಇದು ಸಾಮಾನ್ಯವಾಗಿ ಬೆಳವಣಿಗೆ ಹಂತದಲ್ಲಿ ಕಾಳುಮೆಣಸು ಬಳ್ಳಿಗಳಲ್ಲಿ ತೀವ್ರವಾಗಿ ಕಂಡುಬರ್ತವೆ. ಪ್ರೌಢ ಕೀಟ ಸಾಮಾನ್ಯವಾಗಿ ಸಣ್ಣ ಪತಂಗ ಹತ್ತರಿಂದ ಹದಿನೈದು ಮಿಲಿಮೀಟರ್ ಉದ್ದ ಇರ್ತವೆ ಮತ್ತು ಕುಂಕುಮ ಬಣ್ಣದಿರ್ತದೆ. ಮುಂದಿನ ರೆಕ್ಕೆಗಳು ಸಾಮಾನ್ಯವಾಗಿ ಹಳದಿ ಬಣ್ಣದಿರ್ತವೆ, ಹಿಂದಿನ ರೆಕ್ಕೆಗಳು ಬೂದು ಬಣ್ಣದಿರ್ತವೆ. ಪೂರ್ಣ ಪ್ರಮಾಣದಲ್ಲಿ ಬೆಳವಣಿಗೆ ಹೊಂದಿರುವ ಮರಿಹುಳುಗಳು ಬೂದು ಮಿಶ್ರಿತ ಹಸಿರು ಬಣ್ಣ ಹೊಂದಿರ್ತವೆ. ಸಾಮಾನ್ಯವಾಗಿ ಒಂದು ಕಾಲಿಂದ ಒಂದೂವರೆ ಸೆಂಟಿಮೀಟರ್ ಉದ್ದ ಇರ್ತವೆ. ಈ ಒಂದು ತುದಿ ಕಾಂಡ ಕೊರಕ ಸಾಮಾನ್ಯವಾಗಿ ಲೆಪಿಡಾಪ್ಟರ ಗುಂಪಿಗೆ ಸೇರಿದೆ. ಇದು ಹಾನಿಯ ಲಕ್ಷಣಗಳು ಏನಿದೆ ಅಂದ್ರೆ ಮರಿಹುಳುಗಳು ತುದಿಯ ಭಾಗದ ಕಾಂಡವನ್ನ ಕೊರೆದು ಒಳಭಾಗದ ಅಂಗಾಂಶವನ್ನ ತಿನ್ನುವುದರಿಂದ ಈ ಕಾಂಡಗಳು ಕಪ್ಪಾಗಿ ಕೊಳೆಯಲು ಪ್ರಾರಂಭವಾಗ್ತವೆ. ಹಾಗಾಗಿ ಇದರ ತುದಿ ಕಾಂಡ ಕೊರಕ ಅಂತ ಹೇಳ್ತೀವಿ. ಯಾಕಂದ್ರೆ ಪ್ರಾರಂಭದ ಹಂತದಲ್ಲಿ ಮರಿಹುಳು ಕಾಂಡದ ತುದಿಯ ಭಾಗವನ್ನ ಕೊರೆದು ಒಳಭಾಗದ ಅಂಗಾಂಶವನ್ನ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತವೆ. ಅದರಿಂದ ಕ್ರಮೇಣವಾಗಿ ಕಾಂಡ ಕಪ್ಪಾಗಿ ಕೊಳೆಯಲಿಕ್ಕೆ ಸ್ಟಾರ್ಟ್ ಆರಂಭ ಆಗ್ತದೆ. ಪದೇ ಪದೇ ಕಾಂಡವು ಕೀಟದ ಬಾಧೆಗೆ ತುತ್ತಾದಾಗ ಬಳ್ಳಿಯ ಬೆಳವಣಿಗೆ ಮೇಲೆ ಸಾಮಾನ್ಯವಾಗಿ ಪರಿಣಾಮ ಬೀರುತ್ತವೆ, ಬಳ್ಳಿಗಳ ಬೆಳವಣಿಗೆ ಕುಂಠಿತವೆ. ಈ ಕೀಟದ ಬಾಧೆಯು ಹಲವು ಮಧುಕಾಂಡಗಳ ಬೆಳವಣಿಗೆಯಾಗುವ ಅವಧಿಯಲ್ಲಿ ಅಂದ್ರೆ ಜುಲೈನಿಂದ ಅಕ್ಟೋಬರ್ ತಿಂಗಳವರೆಗೂ ಅಧಿಕವಾಗಿರ್ತವೆ. ಇದರಿಂದ ಕಾಂಡದ ಬೆಳವಣಿಗೆ ಕುಂಠಿತವಾಗುತ್ತವೆ, ಕ್ರಮೇಣವಾಗಿ ನಮ್ಮ ಇಳುವರಿಯಲ್ಲಿ ಕಡಿತ ಉಂಟಾಗ್ತವೆ. ಇದರ ನಿರ್ವಹಣೆ ಹೇಗೆ ಮಾಡೋದು ಅಂದ್ರೆ ಬಾಧಿತ ಕಾಂಡದ ತುದಿಯ ಭಾಗವನ್ನ ನೋಡ್ಬಿಟ್ಟು ಎಲ್ಲೆಲ್ಲಿ ಮರಿ ಹುಳುಗಳಿರ್ತಾವೋ ಅದನ್ನ ಸಹಿತ ಕಿತ್ತು ನಾಶಪಡಿಸಬೇಕು. ಮತ್ತೆ ಅಂತ ಕಾಂಡದ ತುದಿ ಭಾಗಗಳಿಗೆ ನೀರಿಗೆ ಎರಡು ಮಿಲಿ ಕ್ಲೋರೋಫೈರಿಫಾಸ್ ಇಪ್ಪತ್ತು ಇಸಿ ಅಥವಾ ಎರಡು ಮಿಲಿ ಕ್ವಿನಾಲ್ಫಾಸ್ ಇಪ್ಪತ್ತೈದು ಯನ್ನ ಬೆರೆಸಿ ಸಿಂಪಡಿಸಬೇಕು. ಪ್ರತಿ ಲೀಟರ್ ನೀರಿಗೆ ಈ ಕೀಟನಾಶಕವನ್ನು ಎರಡು ಮಿಲಿ ಬೆರಕೆ ಮಾಡಿಬಿಟ್ಟು ಅಂತ ದ್ರಾವಣನ ಸಿಂಪಡಿಸಬೇಕು. ಜುಲೈನಿಂದ ಅಕ್ಟೋಬರ್ ತಿಂಗಳಿಗೊಮ್ಮೆ ಈ ದ್ರಾವಣ ಸಿಂಪಡಣೆಯನ್ನ ಸಾಮಾನ್ಯವಾಗಿ ಮುಂದುವರಿಸುವುದರಿಂದ ಹೊಸ ಚಿಗುರುಗಳನ್ನ ಕೀಟದ ಬಾಧೆಯಿಂದ ರಕ್ಷಿಸಬಹುದು. ಸಾಮಾನ್ಯವಾಗಿ ಜುಲೈನಿಂದ ಅಕ್ಟೋಬರ್ ತಿಂಗಳು ಪ್ರತಿ ತಿಂಗಳು ಒಂದೊಂದು ಸಿಂಪಡಣೆ ಕೊಡ್ಬೇಕು. ಯಾಕಂದ್ರೆ ಸಾಮಾನ್ಯವಾಗಿ ಈ ಒಂದು ಕರಿಮೆಣಸಲ್ಲಿ ಈ ತಿದ್ದುಕೊಂಡ ಕೊರಕದ ಬಾಧೆ ಇದ್ದೇ ಇರುತ್ತೆ. ಹಾಗಾಗಿ ಜುಲೈನಿಂದ ಅಕ್ಟೋಬರ್ ತಿಂಗಳ ಪ್ರತಿ ತಿಂಗಳನ್ನು ಒಂದೊಂದು ಸಿಂಪಡಣೆ ಕೊಡ್ಬೇಕು. ಇದಲ್ದೇನೆ ಈ ಒಂದು ಕರಿಮೆಣಸನ್ನ ಬೆರಿ ಗಂಟು ನೊಣ, ಬೆರಿ ಗಂಟು ನೊಣ ಅಂತ ಹೇಳ್ತೀವಿ. ಈ ಒಂದು ಕೀಟನು ಸಾಮಾನ್ಯವಾಗಿ ಹಾನಿ ಮಾಡ್ತವೆ. ಮರಿ ಹುಳುಗಳು ಎಳೆಯ ಕಾಯಿಗಳ ತೊಟ್ಟುಗಳನ್ನು ಸಾಮಾನ್ಯ ಕೊರಿತವೆ. ಇದರಿಂದ ಎಳೆಯ ತೊಟ್ಟುಗಳಲ್ಲಿ ಮತ್ತು ಕಾಂಡಗಳಲ್ಲಿ ಗಂಟುಗಳು ಗಂಟುಗಳು ಕಂಡು ಬರ್ತವೆ. ಅದಕ್ಕೋಸ್ಕರದಿಂದ ಬೆರಿ ಗಂಟು ನೊಣ ಅಂತ ಹೇಳ್ತೀವಿ. ಸಿಡೋಮಿಯಾ ಮಲಬಾರೆನ್ಸಿಸ್ ಅಂತ ಹೇಳ್ತೀವಿ. ಇದು ಒಂದು ನೊಣದ ಜಾಸ್ತಿಗೆ ಸೇರಿದ ಒಂದು ಕೀಟ. ಈ ಬಾಧಿತ ಗಾತ್ರದಲ್ಲಿ ದೊಡ್ಡದಾಗಿ ಕಾಣಿಸ್ತದೆ ಸಾಮಾನ್ಯವಾಗಿ, ಹಾಗೂ ಕ್ರಮೇಣ ಸೊ ಇದು ಬೆರಿಗಂಟು ನೊಣದ ಒಂದು ಹಾನಿ ಲಕ್ಷಣ. ಸಾಮಾನ್ಯವಾಗಿ ಏನ್ ಮಾಡ್ತವೆ ಅಂದ್ರೆ ಮರಿ ಹುಳುಗಳು ಎಳೆಯ ಕಾಯಿಗಳ ತೊಟ್ಟುಗಳನ್ನು ಕೊರಿತವೆ. ಇದರಿಂದ ಎಳೆಯ ತೊಟ್ಟುಗಳಲ್ಲಿ ಮತ್ತು ಕಾಂಡಗಳಲ್ಲಿ ಗಂಟುಗಳು ಕಂಡು ಬರ್ತವೆ. ಗಂಟುಗಳು ಕಂಡೋದ್ರಿಂದ ಬಾಧಿತ ಹಣ್ಣುಗಳು ಗಾತ್ರದಲ್ಲಿ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತವೆ, ಕ್ರಮೇಣ ಮುದುಕೊಂಡ್ಬಿಡ್ತವೆ. ಇದರ ನಿರ್ವಹಣೆ ಹೇಗೆ ಮಾಡೋದು ಅಂದ್ರೆ, ಎಲ್ಲೆಲ್ಲಿ ಬಾಧಿತ ಕಾಂಡ ಮತ್ತು ಹಣ್ಣುಗಳಿರ್ತವ ಅದನ್ನ ಹುಳು ಸಹಿತ ನಾವು ನಾಶಪಡಿಸಬೇಕು. ಮತ್ತು ಬಾಧೆ ಜಾಸ್ತಿ ಇರುತ್ತೆ ಕ್ಲೋರೋಫೈರಿಫಾಸ್ ಇಪ್ಪತ್ತು ಇಸಿ ಅಥವಾ ಕ್ವಿನಾಲ್ಫಾಸ್ ಇಪ್ಪತ್ತೈದು ಇಸಿ ಎರಡು ಮಿಲಿನ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಇದಲ್ಲದೆ ಈ ಕೆಂಪು ಜೇಡ ನುಸಿ ಅಂತ ಒಂದಿರುತ್ತೆ, ಟೆಟ್ರಾನಿಕಸ್ ಸಿನಬಾರಿನಸ್ ಅಂತ ಹೇಳ್ತೀವಿ, ಕೆಂಪು ನುಸಿ ಮೈಟ್ ಅಂತ ಹೇಳ್ತೀವಿ. ಈ ನುಸಿ ಸಾಮಾನ್ಯ ಚಿಕ್ಕದಾಗಿರುತ್ತೆ, ಸೂಕ್ಷ್ಮ ಕೀಟ ಇದು. ಅನೇಕ ಬೆಳೆಗಳನ್ನು ನಾವು ಇದನ್ನು ಕಾಣ್ತೇವೆ. ಈ ಒಂದು ಕೀಟಗಳನ್ನು ಸಹ ಇದು ಬಾಧೆಯನ್ನು ಉಂಟು ಮಾಡ್ತವೆ. ಇದರಲ್ಲಿ ಇದು ಹೀರೋ ಕೀಟ. ಇದರ ಒಂದು ಕೆಂಪು ಜೇಡ ನುಸಿ ಎಲ್ಲೆಲ್ಲಿ ಬರ್ತಾವೋ ಅಲ್ಲಿ ಒಂದು ಗಿಡಗಳ ಬೆಳವಣಿಗೆ ಕುಂಠಿತವಾಗಿ ನಾವು ಸಾಕಷ್ಟು ಹಾನಿಯ ನಷ್ಟವನ್ನ ಇಳುವರಿ ನೋಡ್ಬೋದು. ಇದರ ಹಾನಿಯ ಲಕ್ಷಣಗಳು ಏನು ಅಂದ್ರೆ, ಪ್ರೌಢ ಮತ್ತು ಎಲೆಗಳ ಕೆಳಭಾಗದಲ್ಲಿ ಗುಂಪಿ ಕೂತ್ಕೊಂಡು ಎಲೆಗಳನ್ನ ರಸವನ್ನ ಹೀರ್ತವೆ. ಎಲೆಗಳ ಮೇಲೆ ಹಳದಿ ಮಚ್ಚೆಗಳು ಇರ್ತವೆ. ಎಲೆಗಳು ನೇರಳೆ ಕಂಪು ಬಣ್ಣಕ್ಕೆ ಕ್ರಮೇಣವಾಗಿ ತಿರುಗ್ತವೆ. ಮತ್ತೆ ಇಂಥ ಎಲೆಗಳು ಒಂಥರ ಒರಟುಕೊಂಡು ಮುರುಟುಕೊಂಡು ಇರ್ತವೆ. ಚಿಗುರು ಎಲೆಗಳಲ್ಲಿ ಸಣ್ಣ ಸಣ್ಣ ನಾವು ಕಾಣ್ಬೋದು, ಗುಂಪು ಗುಂಪಾಗಿರ್ತವೆ. ಸಾಮಾನ್ಯವಾಗಿ ಎಲೆಗಳ ಅಡಿಯಲ್ಲಿ ರಸವನ್ನ ಹೀರ್ತವೆ. ಇದರ ನಿರ್ವಹಣೆ ಕ್ರಮ ಏನ್ ಮಾಡ್ಬೋದು ಅಂದ್ರೆ, ಈ ನುಸಿಗಳು ಕಡಿಮೆ ಪ್ರಮಾಣದಲ್ಲಿದ್ರೆ, ನಮ್ಮ ಸಂಖ್ಯೆ ಕಡಿಮೆ ಇತ್ತು ಅಂದ್ರೆ ಶೇಕಡ ಐದರ ಬೇವಿನ ಬೀಜದ ಕಷಾಯ ಅಥವಾ ಬೇವಿನ ಆಧಾರಿತ ಕೀಟನಾಶಕವನ್ನು ಎರಡರಿಂದ ಮೂರು ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ಅಕಸ್ಮಾತ್ ಬಾಧೆ ಜಾಸ್ತಿ ಆಯ್ತು ಅಂತಾದ್ರೆ ಎರಡೂವರೆ ಮಿಲಿ ಡೈಕೋಫಾಲ್ ಹದಿನೆಂಟು ಪಾಯಿಂಟ್ ಐದು ಎಸ್ ಪಿ ಅಥವಾ ಮೂರರಿಂದ ನಾಲ್ಕು ಗ್ರಾಮ್ ನೀರಿನಲ್ಲಿ ಕರಗುವ ಗಂಧಕವನ್ನ ಸಿಂಪಡಣೆ ಮಾಡಿ ಈ ಒಂದು ಕೆಂಪು ಜೇಡ ನುಸಿಯನ್ನ ಹತೋಟಿ ಮಾಡಬಹುದು. ಈ ಕಾಳುಮೆಣಸು ಅಂತ ಹೇಳ್ತೀವಿ, ತುಂಬಾ ಪ್ರಮುಖವಾದ ಆರ್ಥಿಕ ಬೆಳೆ ಅಂತ ಹೇಳ್ಬೋದು. ಈ ಯಾರು ಕರಿಮೆಣಸು ಅಥವಾ ಕಾಳುಮೆಣಸನ್ನು ಬೆಳೀತಾರೋ ಅದರ ನಿರ್ವಹಣೆಗೆ ಅಥವಾ ಅದನ್ನ ಎಷ್ಟೇ ಆಸಕ್ತಿ ವಹಿಸಿದ್ರು ಸಕಾಲದಲ್ಲಿ ಸರಿಯಾಗಿ ಕೀಟಗಳ ನಿರ್ವಹಣೆಯನ್ನ ಮಾಡಿಲ್ಲ ಅಂದ್ರೆ ಇಳುವಲ್ಲಿ ಗಣನೀಯ ಪ್ರಮಾಣವಾದ ಕಡಿತವನ್ನ ನಾವು ಕಾಣ್ತೇವೆ. ಆದ್ರಿಂದ ಕಾಳುಮೆಣಸು ಬೆಳೆಗಾರರು ಅಥವಾ ಕರಿಮೆಣಸು ಬೆಳೆಗಾರರು ಕೀಟಗಳ ನಿರ್ವಹಣೆ ಸಕಾಲದಲ್ಲಿ ಮಾಡಬೇಕು ಮತ್ತು ಬೆಳೆಯ ಒಂದು ಆರ್ಥಿಕ ಒಂದು ಇಳುವರಿಯನ್ನ ಕಾಪಾಡ್ಕೋಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಆತ್ಮೀಯ ರೈತ ಬಾಂಧವರೇ, ತಮಗೆ ಕರಿಮೆಣಸನ್ನು ಬಾಧಿಸುವಂಥ ಕೀಟಪೀಡೆಗಳು ಮತ್ತು ಅವುಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಜಯಲಕ್ಷ್ಮಿ ನಾರಾಯಣ ಹೆಗಡೆ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಹೀಗಿದೆ: ಒಂಬತ್ತು ನಾಲ್ಕು ನಾಲ್ಕು ಎಂಟು ಆರು ನಾಲ್ಕು ಎರಡು ನಾಲ್ಕು ಒಂದು ಆರು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಒಂಬತ್ತು ನಾಲ್ಕು ನಾಲ್ಕು ಎಂಟು ಆರು ನಾಲ್ಕು ಎರಡು ನಾಲ್ಕು ಒಂದು ಆರು. ತುಂಬ ಸಂತೋಷ ಡಾಕ್ಟರ್ ಜಯಲಕ್ಷ್ಮಿ ನಾರಾಯಣ ಹೆಗಡೆ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಕರಿಮೆಣಸು ಬೆಳೆಯನ್ನು ಬಾಧಿಸುವಂಥ ಮುಖ್ಯವಾದ ಕೀಟಪೀಡೆಗಳು ಮತ್ತು ಅವುಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.